ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳದಲ್ಲಿ ಮತ್ತೊಂದು ಅಚ್ಚರಿಯ ಬೆಳವಣಿಗೆ ಆಗೋಗಿದೆ. ಒಂದ್ ಕಡೆ ಚಿನ್ನಯ್ಯ ನ್ಯಾಯಾಂಗ ಬಂಧನಕ್ಕೆ ಹೋಗಿದ್ರೆ, ಇತ್ತ ಕಡೆ ಮತ್ತೆರಡು ಮೃತದೇಹದ ಮೂಳೆಗಳು ಸಿಕ್ಕಿದೆ ಅನ್ನೋ ಮಾಹಿತಿ ಎಸ್ಐಟಿ ಮೂಲಗಳಿಂದ ಬರ್ತಾ ಇದೆ. ಹಾಗಾದ್ರೆ ಈ ಮೂಳೆಗಳು ಸಿಕ್ಕಿದ್ದಾದ್ರೂ ಹೇಗೆ? ತನಿಖೆ ಯಾವ ರೀತಿಯ ದಿಕ್ಕನ್ನ ಈ ಮೂಳೆಗಳು ಚೇಂಜ್ ಮಾಡ್ತಾ ಇದೆ? ಅಸಲಿಗೆ ಎಲ್ಲಿ ಈ ಮೂಳೆಗಳು ಸಿಕ್ತು? ಈ ಎಲ್ಲದರ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ನಲ್ಲಿ ನಿಮ್ಮ ಮುಂದೆ ಇಡ್ತೀವಿ, ಮಿಸ್ ಮಾಡದೆ ನೋಡಿ. ಎಸ್ ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣಕ್ಕೆ ದಿನಕ್ಕೊಂದು ರೀತಿಯ ಟ್ವಿಸ್ಟ್ ಸಿಗ್ತಾನೇ ಇದೆ. ಈಗ ಈ ಪ್ರಕರಣಕ್ಕೆ ಮತ್ತೊಂದು ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಅದೇನಪ್ಪಾ ಅಂದ್ರೆ, ಧರ್ಮಸ್ಥಳದಲ್ಲಿ ನಿನ್ನೆ ಎಸ್ಐಟಿ ಮಹಜರು ಮಾಡುವಾಗ ಕನಿಷ್ಠ 2 ಮೃತದೇಹದ ಮೂಳೆಗಳು ಬಂಗ್ಲಗುಡ್ಡ ಪ್ರದೇಶದಲ್ಲೇ ಪತ್ತೆಯಾಗಿದೆ ಅನ್ನೋ ಮಾಹಿತಿ ಎಸ್ಐಟಿ ವಲಯದಿಂದಲೇ ಬಲವಾಗಿ ಕೇಳೋದಕ್ಕೆ ಸಿಗ್ತಾ ಇದೆ. ಹೌದು, ಚಿನ್ನಯ್ಯ ತಂದಿದ್ದ ಬುರುಡೆ ಸಂಬಂಧ ತನಿಖೆ ನಡೆಸ್ತಾ ಇರುವ ಎಸ್ಐಟಿ ಇದನ್ನ ಎಲ್ಲಿಂದ ತರಲಾಗಿತ್ತು ಅನ್ನೋದನ್ನ ಪತ್ತೆ ಮಾಡಿದ್ರು. ಅದರಂತೆ ಸೌಜನ್ಯ ಸಂಬಂಧಿಯಾದ ವಿಠಲ್ ಗೌಡನನ್ನ ಎಸ್ಐಟಿ ವಿಚಾರಣೆ ಮಾಡಿತ್ತು. ಇದರಲ್ಲಿ ಗೊತ್ತಾಗಿದ್ದು ಏನಪ್ಪಾ ಅಂದ್ರೆ, ಮೊದಲು ಚಿನ್ನಯ್ಯ ಬಂಗ್ಲಗುಡ್ಡದಲ್ಲಿ ಮೃತದೇಹ ಹೂತ ಬಗ್ಗೆ ಗಿರೀಶ್ ಮಠನನವರಿಗೆ ಮಾಹಿತಿ ನೀಡಿದ್ನಂತೆ. ಅದರಂತೆ ಗಿರೀಶ್ ಮಠಣ್ಣನವರ್ ವಿಠಲ್ ಗೌಡನಿಗೆ ಈ ಮಾಹಿತಿ ತಿಳಿಸಿ ತಲೆಬುರುಡೆ ಹೊರತೆಗೆಯೋದಕ್ಕೆ ಸೂಚನೆ ಕೊಟ್ಟಿದ್ನಂತೆ. ಅದರಂತೆ ಬುರುಡೆ ಹೊರತೆಗೆದು ಚಿನ್ನಯ್ಯನ ಮೂಲಕ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿತ್ತು. ಈ ವಿಚಾರವನ್ನ ಪತ್ತೆ ಮಾಡಿದ ಎಸ್ಐಟಿ ನಿನ್ನೆ ವಿಠಲ್ ಗೌಡನ ಸಮೇತ ಬಂಗ್ಲಗುಡ್ಡದ ಆ ಸ್ಥಳಕ್ಕೆ ಮಹಜರು ಮಾಡೋದಕ್ಕೆ ಹೋಗಿದ್ರು. ಈ ವೇಳೆ ಕನಿಷ್ಠ 2 ಮೃತದೇಹಗಳ ಮೂಳೆಗಳು ಅಲ್ಲಿ ಪತ್ತೆಯಾಗಿದೆ. ಆ ಜಾಗದಲ್ಲಿ ಸಿಕ್ಕಿದೆ ಅಂತ ಸ್ವತಃ ಎಸ್ಐಟಿಯ ಮೂಲಗಳೇ ಇದನ್ನ ಖಚಿತಪಡಿಸ್ತಾ ಇದೆ. ಈಗಾಗಲೇ ಅದನ್ನ ವಶಪಡಿಸಿಕೊಂಡಿದ್ದಲ್ಲದೆ ಎಫ್ಎಸ್ಎಲ್ಗೆ ಕಳುಹಿಸುವ ಪ್ರಕ್ರಿಯೆ ಕೂಡ ಆಗಿದೆಯಂತೆ. ಇದಲ್ಲದೆ ಆ ಜಾಗದಲ್ಲಿ ಮತ್ತಷ್ಟು ಅಸ್ಥಿ ಪಂಜರಗಳು ಪತ್ತೆಯಾಗಬಹುದು ಅಂತ ಇದೆ ಎಸ್ಐಟಿಯ ಮೂಲಗಳು. ಹೀಗಾಗಿ ಮುಂದೆ ಎಸ್ಐಟಿ ಮತ್ತೆ ಉತ್ಖನನ ನಡೆಸೋ ಸಾಧ್ಯತೆ ಇದೆ. ಆದರೆ ಈಗ ಪ್ರಶ್ನೆ ಉದ್ಭವ ಆಗಿರೋದು, ವಿಚಾರಣೆ ವೇಳೆ ಚಿನ್ನಯ್ಯ ಯಾಕೆ ಆ ಜಾಗವನ್ನ ತೋರಿಸ್ಲಿಲ್ಲ ಅನ್ನೋದು. ಯಾಕಂದ್ರೆ ಸುಮಾರು ಜಾಗಗಳಿಂದ ತೋರಿಸಿದ್ದ ಚಿನ್ನಯ್ಯ ಈ ಜಾಗದ ಬಗ್ಗೆ ಮಾತ್ರ ಮಾಹಿತಿ ನೀಡಿರಲಿಲ್ಲ. ಇದು ಎಸ್ಐಟಿಯನ್ನ ಮತ್ತಷ್ಟು ಚಿಂತೆಗೀಡು ಮಾಡಿದೆಯಂತೆ. ಈ ಜಾಗದಲ್ಲಿ ಮೂಳೆಗಳು ಸಿಗ್ತಾ ಇದೆ, ಆದ್ರೂ ಯಾಕೆ ಚಿನ್ನಯ್ಯ ಈ ಜಾಗ ತೋರಿಸ್ಲಿಲ್ಲ ಅನ್ನೋದು ಎಸ್ಐಟಿ ಮುಂದೆ ಬರುವ $1 ಮಿಲಿಯನ್ ಪ್ರಶ್ನೆ. ಸಹಜವಾಗಿ ಜನಸಾಮಾನ್ಯರು ಮಾತಾಡ್ತಿದ್ರಲ್ಲ, ಅಲ್ಲ ರೀ, 10-15 ವರ್ಷ ಆಯಿತು ಆತ ಧರ್ಮಸ್ಥಳ ಜಾಗವನ್ನ ಬಿಟ್ಟು ಹೋಗಿ, ಒಂದಷ್ಟು ಬದಲಾವಣೆಗಳಾಗಿರಬಹುದು, ಜಾಗದಲ್ಲಿ ವೇರಿಯೇಷನ್ಸ್ ಆಗಿರಬಹುದು, ಅಕ್ಕಪಕ್ಕದಲ್ಲೂ ಕೂಡ ಹುಡುಕಬಹುದಿತ್ತಲ್ಲ, ಯಾಕೆ ಹುಡುಕ್ಲಿಲ್ಲ ಅನ್ನೋದು ಬಹುತೇಕ ಜನಸಾಮಾನ್ಯರ ಪ್ರಶ್ನೆ. ಆ ರೀತಿ ಏನಾದರೂ ಬಂಗ್ಲಗುಡ್ಡ ಪ್ರದೇಶದಲ್ಲಿ ಚಿನ್ನಯ್ಯ ತೋರಿಸೋ ಜಾಗದಲ್ಲಿ ಸ್ವಲ್ಪ ವೇರಿಯೇಷನ್ ಆಗಿ ಅಲ್ಲೇನಾದರೂ ಅಸ್ಥಿಪಂಜರಗಳು ಪತ್ತೆಯಾಗ್ತಾ ಇದೆಯಾ? ಈ ಆಯಾಮದಲ್ಲೂ ಕೂಡ SIT ಅಧಿಕಾರಿಗಳ ತನಿಖೆ ಆಗುತ್ತೆ. ಇದರ ಜೊತೆಗೆ ಚಿನ್ನಯ್ಯ ತಂದಿರುವ ಬುರುಡೆಯನ್ನ ಹೊರತೆಗೆದಿದ್ದ ಸೌಜನ್ಯ ಸಂಬಂಧಿ ವಿಠಲ್ ಗೌಡನನ್ನ ಈ ತನಕ SIT ಬಂಧನ ಮಾಡಿಲ್ಲ. ಒಂದು ವೇಳೆ ಷಡ್ಯಂತ್ರದ ಭಾಗವಾಗಿಯೇ ಆತ ಬುರುಡೆ ತಂದಿದ್ರೆ ಚಿನ್ನಯ್ಯನ ಜೊತೆ ವಿಠಲ್ ಗೌಡನ ಬಂಧನವೂ ಆಗ್ಬೇಕಾಗಿತ್ತು. ಆದ್ರೆ ಇದ್ಯಾವುದು ಆಗ್ಲಿಲ್ಲ. ಯಾಕೆ? ಹೀಗಾಗಿ ಧರ್ಮಸ್ಥಳ ಪ್ರಕರಣದ ಸಂಬಂಧ ಏನೋ ಆಗ್ತಾ ಇದೆ ಅನ್ನೋ ಕುತೂಹಲ ಅಂತೂ ದೊಡ್ಡ ಮಟ್ಟದಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಸದ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವರ ವಿಚಾರಣೆ ಕೂಡ ಆಗಿದೆ. ಇದರಲ್ಲಿ ಗಿರೀಶ್ ಮಠಣ್ಣನವರ್, ಕೆಲವು ಯೂಟ್ಯೂಬರ್ಗಳು ಹಾಗೂ ಸೌಜನ್ಯ ಸಂಬಂಧಿ ವಿಠಲ್ ಗೌಡ ಕೂಡ ಸೇರ್ಕೊಂಡಿದ್ದಾರೆ. ಇದರ ಜೊತೆಗೆ ಈ ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ಸಿಬಿಐ, ಸಿಐಡಿ ತನಿಖೆಯನ್ನ ಎದುರಿಸಿದ್ದ ಉದಯ್ ಜೈನ್ನನ್ನ ಕೂಡ SIT ತನಿಖೆಗೆ ಒಳಪಡಿಸಿದೆ. ಆದ್ರೆ ಬಂಧನ ಆಗಿರೋದು ಮಾತ್ರ ಚಿನ್ನಯ್ಯ ಮಾತ್ರ. ಹೀಗಾಗಿ ನಂತರದ ಬಂಧನ ಯಾರದಾಗತ್ತೆ ಅನ್ನೋದರ ಮೇಲೆ ಈಗ ಎಲ್ಲರ ಗಮನ ಕೇಂದ್ರೀಕೃತವಾಗಿದೆ. ಯಾಕಂದ್ರೆ ಇದು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರವಾದ್ರೆ ವಿಠಲ್ ಗೌಡ, ಗಿರೀಶ್ ಮಠಣ್ಣನವರ್, ಯೂಟ್ಯೂಬರ್ಸ್ ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿಯ ಬಂಧನ ಆಗಬೇಕು. ಇಲ್ಲ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಹೊಸ ಸಾಕ್ಷಿಗಳು ಲಭ್ಯ ಆಗಿ ಹೊಸ ಆಯಾಮ ಸಿಕ್ಕಿದ್ರೆ ಉದಯ್ ಜೈನ್ ಸೇರಿದಂತೆ ಈ ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ವಿಚಾರಣೆಗೆ ಒಳಗಾದವರು ವಿಚಾರಣೆಗೆ ಬರಬೇಕಾಗತ್ತೆ ಅಥವಾ ಕರೀಬಹುದು. ಅಥವಾ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾಗಿರುವ ಹಲವು ಹತ್ಯೆಗಳೇ ನಿಜ ಆಗ್ಬಿಟ್ಟಿದ್ರೆ ಧರ್ಮಸ್ಥಳದಲ್ಲಿ ದೊಡ್ಡವರು ಎನಿಸಿಕೊಂಡವರ ವೇಳೆ ವಿಚಾರಣೆಗೆ ಬುಲಾವ್ ಬರುವ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಎಲ್ಲರ ಚಿತ್ತ ಇರೋದು ಈಗ SIT next ಯಾರನ್ನ ಬಂಧಿಸುತ್ತೆ, what next ಅನ್ನೋದೇ ಪ್ರಶ್ನೆ. ಯಾರನ್ನ ವಿಚಾರಣೆಗೆ ಒಳಪಡಿಸಬಹುದು, ಹೀಗೆ ವಿಚಾರಣೆಗೆ ಯಾರು ಹೋಗ್ತಾರೆ, ಯಾರ ಬಂಧನ ಆಗುತ್ತೆ, ಧರ್ಮಸ್ಥಳದ ಪ್ರಕರಣ ಇನ್ಯಾವ ತಿರುವು ಪಡೆದುಕೊಳ್ಳುತ್ತೆ, ಯಾವ ದಿಕ್ಕಿನಲ್ಲಿ ತನಿಖೆ ಸಾಗುತ್ತೆ, ಇದೆಲ್ಲವೂ ಕೂಡ SIT ಇಂದಲೇ ಡಿಸೈಡ್ ಆಗಬೇಕು. ಸೊ SITಯ ಮುಂದಿನ ನಡೆಯನ್ನ ಎಲ್ಲರೂ ಕೂಡ ಬಹಳ ಕುತೂಹಲದಿಂದ ಎದುರು ನೋಡ್ತಿದ್ದಾರೆ. ಏನೇ ಆಗಲಿ ಧರ್ಮಸ್ಥಳದಲ್ಲಿ ಇಂಥ ವಿಚಾರಗಳು ಆಗಿದ್ರೆ ಅದರ ಸತ್ಯಾಸತ್ಯತೆ ಬೆಳಕಿಗೆ ಬರಬೇಕು. If suppose ಷಡ್ಯಂತ್ರ ಆಗಿದ್ರು ಕೂಡ ಆ ವಿಚಾರಗಳು ಬೆಳಕಿಗೆ ಬರಬೇಕು ಅನ್ನೋದಷ್ಟೇ ಎಲ್ಲರ ಆಶಯ. ಆ ರೀತಿ SIT ತನಿಖೆ ಆಗುತ್ತೆ ಅನ್ನೋದೇ ಅತಿ ದೊಡ್ಡ ನಂಬಿಕೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.